ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇವತ್ತು ಸೋಮವಾರ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಸಾಕಷ್ಟು ಜನರ ಖಾತೆಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಇದರ ಪ್ರಕಾರವಾಗಿ ಇದಕ್ಕೆ ಮುಂಚೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಸೊ ನಾವು ಗೌರಿ ಗಣೇಶದ ಹಬ್ಬದ ದಿನದಂದು ಉಚಿತ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಈಗ ಹಬ್ಬ ಮುಗ್ದಾಯ್ತು. ಹಬ್ಬ ಮುಗ್ದು 2 ದಿನಗಳಾದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಯಾಕೆ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸೊ ಯಾವ ದಿನಾಂಕದಂದು ಅಂದ್ರೆ ಇವತ್ತಿಂದ ಯಾರ್ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ರೆಡಿಟ್ ಆಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ವಿತ್ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಸ್ನೇಹಿತರೆ, ತುಂಬಾ ದಿನದಿಂದ ನಾನು ಒಂದು ವಿಚಾರವನ್ನ ಹೇಳಬೇಕು ಅಂತ ಇದೆ. ಒಂದು ಹೊಸ ಯೋಜನೆ ಬಿಡುಗಡೆ ಆಗಿದೆ. ಈ ಯೋಜನೆ ಅನ್ನೋದಕ್ಕಿಂತ ಸೊ ಯಾರಿಗೆ ಈಗ ನೀವು ನೋಡ್ತಾ ಇರ್ಬೋದು, ಚಿಕ್ಕ ವಯಸ್ಸಿನಲ್ಲಿ 18 ವರ್ಷದ ಮಕ್ಕಳಿಗಿರ್ತಾರೆ. ಆ ಒಳಗಿನ ಇರುವಂತಹ ಮಕ್ಕಳಿಗೆ ತುಂಬಾ ಜನಕ್ಕೆ ಈಗ ಏನೋ ಒಂದು ಅನಿವಾರ್ಯ ಕಾರಣದಿಂದ ಹುಷಾರಿಲ್ದೇನೋ ಅಥವಾ ಆಕ್ಸಿಡೆಂಟ್ ಇಂದನೋ ಅವರ ಅಪ್ಪ ತೀರ್ ಹೋಗಿರ್ತಾರೆ. ತಂದೆ ಇಲ್ಲದ ಮಕ್ಕಳಿಗೆ ಸೊ 24,000 ಕೊಡುವಂತಹ ಒಂದು ಸ್ಕೀಮ್ ಬಂದಿದೆ. ಅಂದ್ರೆ ಸ್ಕಾಲರ್ಶಿಪ್ ಕೊಡುವಂಥದ್ದು ಅವರ ಓದಿನ ಖರ್ಚಿಗೋಸ್ಕರ ವರ್ಷಕ್ಕೆ 24,000 ಸಿಗತ್ತೆ. ಈ ಯೋಜನೆಗೆ ನೀವು ಅರ್ಜಿಯನ್ನ ಹಾಕ್ಬೋದು, ಅಥವಾ ನಿಮ್ಗೆ ಯಾರೋ ಗೊತ್ತಿರುವಂತರಾಗಿರ್ಬೋದು, ಅಕ್ಕಪಕ್ಕದಲ್ಲಿರುವವರು, ಅಥವಾ ನಿಮ್ಗೆ ಗೊತ್ತಿರುವಂತಹ ರಿಲೇಟಿವ್ಸ್ ಅಲ್ಲಿ ಯಾರಿಗಾದ್ರೂ ಈ ತರ ಆಗಿದ್ರೆ ಸೊ ಓದುವಂತಹ ಮಕ್ಕಳಿಗೆ ಅಪ್ಲಿಕೇಶನ್ ಹಾಕ್ಬೋದು ಸ್ಕಾಲರ್ಶಿಪ್ಗೆ. ಸೊ ವರ್ಷಕ್ಕೆ 24,000ವನ್ನ ಕೊಡ್ತಾರೆ. ಹೇಗೆ ಅಪ್ಲಿಕೇಶನ್ ಅನ್ನ ಹಾಕಬೇಕು, ಹಾಗೆ ಹೇಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಯಾವ ರೀತಿ ಆಗಿರತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಸಾಕಷ್ಟು ಜನ ಎಜುಕೇಶನ್ನ ಮಾಡಬೇಕು ಅಂತ ಇರ್ತಾರೆ, ಯಾವುದೇ ರೀತಿಯಾಗಿ ಅವ್ರ ಹತ್ರ ಹಣ ಇರೋದಿಲ್ಲ ಅಥವಾ ಸರಿಯಾಗಿ ಫೀಸ್ ಕಟ್ಟಲಿಕ್ಕೆ ಅವ್ರ ಹತ್ರ ಆಗ್ತಾ ಇರೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಯಾರ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೋ ಅವರೆಲ್ಲರೂ ಕೂಡ ಸೊ ನಿಮ್ಮ ರಿಲೇಟಿವ್ಸ್ಗೋ ಫ್ರೆಂಡ್ಸ್ಗೋ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಇದು ಅನುಕೂಲ ಆಗುತ್ತೆ. ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸೋದು ತುಂಬಾನೇ ಕಷ್ಟ. ಎಷ್ಟೇ ದುಡ್ಡಿದ್ರು ಕೂಡ ಈಗಿನ ಸ್ಕೂಲ್ ಫೀಸ್ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ಎಕ್ಸಾಮ್ ಫೀಸ್ ಆಗಿರ್ಬೋದು, ಹಾಗೇನೆ ನೀವು ನೋಡ್ಬೋದು ಟ್ಯೂಷನ್ ಫೀಸ್ ಆಗಿರ್ಬೋದು, ಬೇರೆ ಯಾವುದಕ್ಕಾದ್ರೂ ಸಹಾಯ ಆಗತ್ತೆ ಅವರಿಗೆ, ಮಕ್ಕಳಿಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೇನು ದಾಖಲಾತಿಗಳು ಬೇಕು, ಯಾರ್ಯಾರು ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ನೋಡ್ತಾ ಇದ್ದೀರೋ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರೋ, ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ 4000 ಹಣವನ್ನ ಜಮಾ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಹಿಂದೆ ಒಂದು ಪ್ರೆಸ್ ರಿಪೋರ್ಟರ್ ಕೇಳಿರುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ರು. ಹೌದು, ನಾವು ಹಣವನ್ನ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ರಿಲೀಸ್ ಮಾಡ್ತೀವಿ ಅಂತ. ಈಗ ಗೌರಿ ಗಣೇಶ ಹಬ್ಬ ಆಯ್ತು, ಈಗಾಗಲೇ ನಿಮ್ಗೆ ಗೊತ್ತಿದೆ, ಹಬ್ಬ ಆಗಿ 2 ದಿನಗಳು ಕಳೆದು ಹೋಯ್ತು. ಆದ್ರೂ ಕೂಡ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಂಪ್ಲೇಂಟ್ ಕೂಡ ಮಾಡ್ತಾ ಇದ್ದೀರಾ. ಕೆಲವರು ಹೇಳ್ತಾ ಇದ್ದೀರಾ ನಮ್ದು ರಾಯಚೂರು ಡಿಸ್ಟಿಕ್ಕು ನಮಗ್ ಬಂದಿಲ್ಲ, ಕಲಬುರ್ಗಿ, ಯಾದಗಿರಿ, ಹಾಗೆ ಚಿಕ್ಕಮಂಗ್ಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಕಲಬುರ್ಗಿ ಆಗಿರ್ಬೋದು, ಹಾಗೆ ಧಾರವಾಡ ಆಗಿರ್ಬೋದು. ಸೊ ಬೇರೆ ಬೇರೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಜಿಲ್ಲೆಗಳಲ್ಲಿ ಯಾರಿಗೂ ಕೂಡ ನಮ್ಗೆ ಹಣ ಬಂದಿಲ್ಲ. ಸೊ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ, ಬೇರೆಯವ್ರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಯಾಕೆ ಬಂದಿಲ್ಲ ಇನ್ನು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಆದ್ರೆ ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 12 ಮತ್ತು 13ನೇ ಕಂತಿನ ಹಣವನ್ನ 10ರಿಂದ 15% ಜನರಿಗೆ ರಿಲೀಸ್ ಮಾಡಿದೀವಿ ಅಂತ ಸರ್ಕಾರ ಅಪ್ಡೇಟ್ ಅನ್ನ ಇದಕ್ಕೂ ಮುಂಚೆ ಹೇಳಿತ್ತು. ಆದ್ರೆ ಈಗ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 12 ಮತ್ತು 13ನೇ ಕಂತಿನ ಹಣ ಸೊ ಯಾವ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ. ಇದೊಂದು ಕ್ಲಾರಿಟಿಯಲ್ಲಿ ಇಟ್ಕೊಳ್ಳಿ. ಸೊ ಇನ್ನೂ ಕೂಡ ಯಾರಿಗೂ ಹಣ ಬಂದಿಲ್ಲ. ಸೊ ಹಾಗಾದ್ರೆ ಮತ್ತೆ ಯಾವಾಗ ಬರುತ್ತೆ? ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರಲ್ಲ ಅನ್ನೋದವ್ರೆ, ಹೌದು, ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ರು, ನಾವು ಹಬ್ಬದ ಟೈಮಲ್ಲಿ ಗಣೇಶ ಮತ್ತು ಗೌರಿ ಹಬ್ಬಕ್ಕೆ ನಾವು 4000 ಹಣವನ್ನ ಜಮಾ ಮಾಡ್ತೀವಿ ಅಂತ. ಆ ನಂತರ ಸೊ ನಿನ್ನೆ ಕೇಳಿರುವಂತಹ ಒಂದು ಪ್ರೆಸ್ ರಿಪೋರ್ಟರ್ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ, ಹೌದು, ನಾವು ಹಣವನ್ನ ಜಮಾ ಮಾಡಿಲ್ಲ, ಕಾರಣ ಇಷ್ಟೇ, ನಮ್ಮಲ್ಲಿ ಟೆಕ್ನಿಕಲ್ ಇಶ್ಯೂ ಇತ್ತು, ಆ ಒಂದು ಕಾರಣಕ್ಕೋಸ್ಕರ ನಾವು ಹಣವನ್ನ ಜಮಾ ಮಾಡಿಲ್ಲ ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದ್ರೆ ಇದು ಸರ್ಕಾರದ ಕಡೆಯಿಂದ ಆಗಿರುವಂತಹ ಪ್ರಾಬ್ಲಮ್. ಇಲ್ಲಿ ಜನರ ಅಕೌಂಟ್ ಆಗ್ಲಿ ಅಥವಾ ಜನರು ತುಂಬಾ ಜನ ನಾವು ಮತ್ತೊಮ್ಮೆ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕ್ಬೇಕಾ, ಒಂದು ವರ್ಷ ಆಗೋಯ್ತಲ್ವಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಯಾವುದೇ ರೀತಿ ಬೇಡ, ಇದು ಸರ್ಕಾರದಿಂದ ಆಗಿರುವಂತಹ ಟೆಕ್ನಿಕಲ್ ಇಶ್ಯೂ, ಖಂಡಿತವಾಗ್ಲೂ ನಿಮ್ಗೆ ಹಣ ಜಮಾ ಆಗತ್ತೆ ಅಂತಾನೆ ನಾನು ಹೇಳ್ತೀನಿ. ಸೊ ಯಾವಾಗ ಬರತ್ತೆ ಅಂತ ನೀವು ಕೇಳಿದರೆ, ಸೊ ಇವತ್ತಿಂದನೇ ಬರ್ಬೋದು ಅಥವಾ ಇನ್ನು ಒಂದು ವೀಕ್ ಆದ್ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಬೋದು. ಆದ್ರೆ ಬಂದಿರುವಂತ ಅಪ್ಡೇಟ್ ಪ್ರಕಾರ ಇವತ್ತಿಂದ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣವನ್ನ ಒಟ್ಟಿಗೆ ಜಮಾ ಮಾಡ್ತಾರೆ ಅಂತ. ಅಂದ್ರೆ ಒಟ್ಟಿಗೆ ನಿಮ್ಮ ಖಾತೆಗೆ 4000 ಸಿಗತ್ತೆ ಒಂದೇ ಸರಿಗೆ. ಅಂದ್ರೆ 2000 12 ಕಂತಿಂದು, 13 ಕಂತಿಂದ 2000 ಹಾಕಲ್ಲ, ಒಟ್ಟಿಗೆ 4000 ಹಣವನ್ನು ಹಾಕ್ಲಿಕ್ಕೆ ಸರ್ಕಾರ ತೀರ್ಮಾನಗೊಂಡಿದೆ. ಸೊ ನಿಮ್ಮೆಲ್ಲರ ಖಾತೆಗೆ ಒಟ್ಟಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ನೋದನ್ನ ದಯವಿಟ್ಟು ನೀವು ಖುಷಿಯನ್ನ ಪಡ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಉಪಯೋಗವನ್ನ ಪಡ್ಕೊಂತಾ ಇದ್ದಾರೆ. ನಾನಾ ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ ಅವರಿಗೆ. ಫ್ಯಾಮಿಲಿ ಆಗಿರ್ಬೋದು, ಎಜುಕೇಶನ್ಗಾಗಿರ್ಬೋದು, ಅಥವಾ ತರಕಾರಿ ಖರ್ಚುಗಳಿಗಾಗಿರ್ಬೋದು, ಹಾಲು ಖರ್ಚುಗಳಿಗಾಗಿರ್ಬೋದು, ಸ್ಯಾರಿಗಳಿಗಾಗಿರ್ಬೋದು, ಅಥವಾ ಸ್ವಂತ ಖರ್ಚುಗಳಿಗಾಗಿರ್ಬೋದು, ಮಕ್ಕಳು ಫೀಸ್ ಕಟ್ಟಕ್ಕಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಹಿಳೆಯರಿಗೆ ಉಪಯೋಗ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಗೋಲ್ಡ್ ತಗೊಳೋದಾಗಿರ್ಬೋದು, ಚಿಕ್ಕದಾಗಿರುವಂತಹ ಸಹಾಯ ಅಂತೂ ಖಂಡಿತ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಹಣ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ 4000 ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಇವತ್ತಿಂದ ಜಮಾ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಬಂದಿರುವಂತ ಅಪ್ಡೇಟ್ ಪ್ರಕಾರ ಕೆಲವೊಂದು ಕಡೆಯಲ್ಲಿ ಇನ್ನೊಂದು ವೀಕ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಿಮ್ಗೆ ಯಾರಿಗಾದ್ರೂ ಹಣ ಬಂದಿದ್ರೆ ತಿಳಿಸ್ಕೊಡಿ. ಹಣ ಖಂಡಿತ ಬಂದಿಲ್ಲ, ಸೊ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಸೊ ಸಾಕಷ್ಟು ಜಿಲ್ಲೆಗಳಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು, ಬಟ್ ಇನ್ನೂ ಕೂಡ ಯಾರಿಗೂ ಬಂದಿಲ್ಲ ಸ್ನೇಹಿತರೆ. ಬಂದ್ರೆ ಸೊ ನನ್ನ ಕಡೆಯಿಂದ ಕೂಡ ಅಪ್ಡೇಟ್ ಇರುತ್ತೆ. ನೀವು ಸಾಧ್ಯವಾದಷ್ಟು ನಿಮ್ಮ ಮೊಬೈಲ್ಗಳನ್ನು ಚೆಕ್ ಮಾಡ್ತಾ ಇರಿ. ಬ್ಯಾಲೆನ್ಸ್ಗಳಾಗಿರ್ಬೋದು ಅಥವಾ ಫೋನ್ಪೇ, ಗೂಗಲ್ ಪೇ ಹಿಸ್ಟ್ರಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಅಥವಾ ನಿಮ್ಮ ಬ್ಯಾಂಕಿಂದ ಬರುವಂಥ ನೋಟಿಫಿಕೇಶನ್ ಮೆಸೇಜಿಂದ ಗೊತ್ತಾಗುತ್ತೆ. ಸೊ ಬಂದ ತಕ್ಷಣ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಕೂಡ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಇದು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟು. ನೆಕ್ಸ್ಟ್ ನಾನು ನಿಮಗೆ ವರ್ಷಕ್ಕೆ 24,000 ಸಿಗುವಂಥ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಇದನ್ನ ಆನ್ಲೈನ್ ಮತ್ತೆ ನಿಮ್ಗೆ ಯಾವುದೇ ರೀತಿಯಾಗಿ ವೆಬ್ಸೈಟ್ ಅಲ್ಲಿ ಈ ಅರ್ಜಿಗೆ ಅಂದ್ರೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ. ನಿಮ್ಮ ಹೊರೂರ ಹತ್ರ ಇರುವಂತಹ ಬ್ಯಾಂಗ್ಳೂರ್ 1, ಕರ್ನಾಟಕ 1 ಅಥವಾ ಮೈಸೂರು ನೀವು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕಕ್ಕಾಗಲ್ಲ ಸ್ನೇಹಿತರೆ. ಆನ್ಲೈನ್ ಅಲ್ಲಿ ಇದನ್ನ ಅಪ್ಲಿಕೇಶನ್ನ ಯಾವುದೇ ರೀತಿಯಾಗಿ ಹಾಕಕ್ಕಾಗಲ್ಲ. ಸೊ ಇದನ್ನ ಯಾರ್ಯಾರು ಅರ್ಜಿಯನ್ನ ಹಾಕ್ಬೋದು ಅಂದ್ರೆ ನಿಮ್ಮ ಮಗುವಿಗೆ ಅಂದ್ರೆ ಯಾರು ಈ ಅಪ್ಪ ಇರೋದಿಲ್ಲವಲ್ಲ ಆ ಮಕ್ಕಳಿಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಾಗಿರ್ಬೇಕು. ಹಾಗೇನೆ ಅರ್ಜಿ ಫಾರಂ ಅನ್ನ ಸೊ ನಿಮ್ಮ ಊರಿನಲ್ಲಿರುವಂತಹ DC ಕಚೇರಿ, ಡಿಸ್ಟಿಕ್ ಅಲ್ಲಿ ಇರುತ್ತೆ DC ಕಚೇರಿ, ಸೊ ಡಿಸ್ಟಿಕ್ ಅಲ್ಲಿ ಇರುವಂತಹ DC ಕಚೇರಿಯಿಂದ ತಂದು ಬೇಕಾಗುವ ದಾಖಲಾತಿಗಳನ್ನು ಇಟ್ಟು ಶಾಲೆ ಅಥವಾ ಕಾಲೇಜು ಮುಖ್ಯೋಪಾಧ್ಯಾಯರು ಅಂದ್ರೆ ಹೆಡ್ ಮಾಸ್ಟರ್ ಅಂತ ನಾವೇನ್ ಹೇಳ್ತೀವಿ, ಹಾಗೆ ಪ್ರಾಂಶುಪಾಲರು ಅಂದ್ರೆ ಪ್ರಿನ್ಸಿಪಾಲ್ ಅಂತ ಏನ್ ಹೇಳ್ತೀರಿ, ಅವರ ಸಹಿ ಮತ್ತು ಸೀಲ್ ಮಾಡಿದ ಮೇಲೆ ಪುನಃ DC ಆಫೀಸ್ಗೆ ಸಲ್ಲಿಸಬೇಕು. ನಂತರ ಅವರ ಸಿಬ್ಬಂದಿಗಳು ಮನೆ ಭೇಟಿ ನೀಡಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಸೊ ನಂತರ ನಿಮ್ಗೆ ಅರ್ಜಿ ಹಾಕಿದ ನಂತರ ಸೊ ನಿಮ್ಗೆ ಈ 24,000 ಹಣ ಬರ್ಲಿಕ್ಕೆ ನೀವು ಸ್ಟಾರ್ಟ್ ಆಗತ್ತೆ ಸ್ನೇಹಿತರೆ. ಇನ್ನೊಮ್ಮೆ ನಿಮ್ಗೆ ಹೇಳ್ತೀನಿ, ಇದನ್ನು ಆನ್ಲೈನ್ ಮತ್ತೆ ಆಫ್ಲೈನ್ ಅಲ್ಲಿ ಎಲ್ಲೂ ಕೂಡ ಅರ್ಜಿಯನ್ನು ಹಾಕಕ್ಕಾಗಲ್ಲ. ಆಫ್ಲೈನ್ ಅಲ್ಲಿ ಅರ್ಜಿಯನ್ನು ಹಾಕ್ಬೋದು ಅಂದ್ರೆ ಹೇಗೆ ಅಂದ್ರೆ ನಿಮ್ಮ ಊರಲ್ಲಿರುವಂತಹ DC office ಏನಿರುತ್ತೆ ಅಲ್ಲಿ ಹೋಗಿ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂದ್ರೆ ಅವರೇ ಕೊಡ್ತಾರೆ ಅರ್ಜಿ ಫಾರಮ್ನ. ಅದನ್ನ ತಗೊಂಡ್ ಬಂದು ನೀವು ಈಗ ಹೈಸ್ಕೂಲ್ ಓದ್ತಾ ಇರ್ಬೋದು ಮಕ್ಕಳು ಅಥವಾ PUC ಓದ್ತಾ ಇರ್ಬೋದು, 18 ವರ್ಷಕ್ಕಿಂತ ಕಡಿಮೆ ಇದ್ರೆ ನಿಮ್ಮ ಮಗಳು ಅಥವಾ ಮಗ ಆಗಿದ್ದು ಸೊ ಕಡಿಮೆ ಇದ್ರೆ ಆ ಅರ್ಜಿಯಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಕೇಳ್ಬೋದು ಅಥವಾ ಜನನ ಪ್ರಮಾಣ ಪತ್ರ ಕೇಳ್ಬೋದು ಅಥವಾ ಯಾವ ಸ್ಕೂಲ್ ಓದ್ತಾ ಇದ್ದಾರೆ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ಅಂತ ಇದು ಕೇಳ್ಬೋದು, ಮಾರ್ಕ್ಸ್ ಕಾರ್ಡ್ ಏನಾದ್ರು. ಸೊ ಅದನ್ನ ಕೊಟ್ಟು ಆ ದಾಖಲಾತಿಗಳನ್ನ ಸಲ್ಲಿಸಿ ನೀವು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ, ಈಗ ಹೆಡ್ ಮಾಸ್ಟರ್ ಪ್ರೈಮರಿ ಸ್ಕೂಲಲ್ಲಿ ಓದ್ತಾ ಇದ್ರೆ ಅಥವಾ ಹೈಸ್ಕೂಲಲ್ಲಿ ಓದ್ತಾ ಇದ್ರೆ ಹೆಡ್ ಮಾಸ್ಟರ್ ಸೈನ್ ಬೇಕಾಗತ್ತೆ, ಮತ್ತೆ ಒಂದು ಸೀಲ್ ಬೇಕಾಗತ್ತೆ. ಹಾಗೆ ನೀವು ಕಾಲೇಜ್ ಓದ್ತಾ ಇದ್ರೆ ನಿಮ್ಮ ಮಕ್ಕಳು ಸೊ ಒಂದು ಪ್ರಿನ್ಸಿಪಾಲ್ ಸೈನು ಮತ್ತೆ ಒಂದು ಸಿಗ್ನೇಚರ್ ಬೇಕಾಗತ್ತೆ. ಇಷ್ಟನ್ನು ತಗೊಂಡೋಗಿ ಆ ಅರ್ಜಿನ ಮತ್ತೆ DC ಕಚೇರಿಗೆ ಕೊಡ್ಬೇಕಾಗತ್ತೆ. ನೀವು ಹಾಕಿರುವಂತ ಅಪ್ಲಿಕೇಶನ್ನ DC ಕಚೇರಿ ಕೊಟ್ಟಿದ ನಂತರ ಅಲ್ಲಿಂದ DC ಕಚೇರಿಗಳಿಂದನೇ ಅಥವಾ ಬೇರೆ ಸರ್ಕಾರಿ ಜಾಬಲ್ಲಿ ಇರುವಂತವ್ರ ಹತ್ರ ಒಂದು ಮತ್ತೊಮ್ಮೆ ಮರುಪರಿಶೀಲನೆ, ಹೌದಾ ಏನಾಗಿತ್ತು, ಯಾಕೆ ತೀರೋಗಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡಿ ನಿಮ್ಗೆ ಈ ಸ್ಕಾಲರ್ಶಿಪ್ ಅನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನು ಕೈಗೊಂಡಿದೆ. ಸೊ ನಿಮ್ಗೆ ಏನಾದ್ರೂ ಯಾರು ಗೊತ್ತಿದ್ದು ಇರುವಂತಹ ಮಕ್ಕಳಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಆಗುತ್ತೆ.
ಎಷ್ಟೋ ಜನ ತುಂಬಾ ಕಷ್ಟಪಡ್ತಾ ಇರ್ತೀರಾ, ಮುಂದೆ ಓದಿಸ್ಬೇಕಂತ ಇಷ್ಟ ಇರುತ್ತೆ ಮಕ್ಕಳನ್ನ, ಬಟ್ ಯಾವುದೇ ರೀತಿಯಾಗಿ ಅವರಿಗೆ ಹಣ ಸಹಾಯ ಸಿಗ್ತಾ ಇರಲ್ಲ. ಸೊ ದಯವಿಟ್ಟು ಯಾರಾದ್ರೂ ಗೊತ್ತಿದ್ರೆ ನಿಮಗೆ ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಚ್ಚು ನಿಮ್ಮಿಂದ ಚಿಕ್ಕ ಮಟ್ಟದಲ್ಲಿ ಸಹಾಯ ಆಗಲಿ ಅಂತ ನಾನು ಹೇಳ್ತೀನಿ. ಹಾಗೆ ನಿಮ್ಮಲ್ಲಿ ವಾಟ್ಸಪ್ ಗ್ರೂಪ್ಗಳಿದೆ ಅಥವಾ ಫೇಸ್ಬುಕ್ ಗ್ರೂಪ್ಗಳಿದ್ದು ಅಥವಾ ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಇನ್ನೊಮ್ಮೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ನಮ್ಮಿಂದ ಚಿಕ್ಕ ಮಟ್ಟಿಗೆ ಸಹಾಯ ಆದರೆ ಎಲ್ಲರಿಗೂ ಕೂಡ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾನು ಇವತ್ತು ನಿಮಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತೀನಿ. ಇದು ಯಾವುದೇ ರೀತಿಯಾಗಿ ಕಲರ್ ಹೋಗೋದಿಲ್ಲ, ವಾರಂಟಿ ಕೂಡ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಇಷ್ಟ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಸೊ ಯಾವುದೇ ರೀತಿಯಾಗಿ ನಿಮಗೆ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಫ್ರೀ ಶಿಪ್ಪಿಂಗ್ ಅಂದ್ರೆ ನಿಮ್ಗೆ ಮುಂಚೆನೇ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಪೇ ಮಾಡಿಬಿಟ್ಟು ನಂತರ ನೀವು ಆರ್ಡರ್ ಮಾಡಬೇಕಾಗುತ್ತೆ. ಅಂದ್ರೆ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ. ಸೊ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರೋದಿಲ್ಲ ಸ್ನೇಹಿತರೆ. ಇಲ್ಲಿ ಮಾಂಗಲ್ಯ ಚೈನ್ಗಳು ಸಿಗತ್ತೆ, ಹಾಗೆ ಬಳೆಗಳು ಸಿಗತ್ತೆ, ಲಾಂಗ್ ಹಾರಗಳಿರ್ಬೋದು, ಹಾಗೆ ಟ್ರೆಂಡ್ಲಿ ಆಗಿರುವಂತಹ ನೆಕ್ಲೆಸ್, ಚೌಕರ್ಗಳು ಎಲ್ಲದೂ ಕೂಡ ಅವೈಲೇಬಲ್ ಇದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತು ನಾನು ತೋರಿಸ್ತಾ ಇರುವಂತಹ ಒಂದು ಚೌಕರ್ನ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ಇದು ಸ್ಯಾರಿಗಳ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇದನ್ನ ನೋಡ್ಬೋದು ನೀವು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 420 ರುಪೀಸ್ ಆಗುತ್ತೆ. ಅಂದ್ರೆ ವಿತ್ ನಿಮಗೆ ಡೆಲಿವರಿ ಎಲ್ಲ ಸೇರ್ಬಿಟ್ಟು 450 ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೇಮ್ ಗೋಲ್ಡ್ ರೀತಿನೇ ಇದೆ ಸ್ನೇಹಿತರೆ, ನೋಡ್ಬೋದು. ಈಗಿನ ಚಿನ್ನದ ಬೆಲೆ ಅಂತೂ ಕೂಡ ದುಬಾರಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಚಿನ್ನದ ರೀತಿಯಲ್ಲಿರುವಂತಹ ಬ್ಯಾಂಗಲ್ಸ್ಗಳಾಗಲಿ ಬಳೆಗಳನ್ನ ಪರ್ಚೇಸ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಬ್ಯಾಂಗಲ್ಸ್ ನೋಡ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 400 ರುಪೀಸ್ ಆಗುತ್ತೆ. ಸೊ ಇದು ಎರಡು ಬಳೆ ಬಂದ್ಬಿಟ್ಟು ನಿಮಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇನ್ನೂ ಕೂಡ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ ಜ್ಯುವೆಲರಿಗಳಿದೆ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ನೋಡಿ, ಇದು ಗುಂಡಿನ ಮಣಿಹಾರ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ ಆಗಿದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಜ್ಯುವೆಲರಿಗಳನ್ನ ಸೊ ಪರ್ಚೇಸ್ ಮಾಡಿ. ಇಲ್ಲಿ ಮಾಂಗಲ್ಯ ಚೈನ್ಗಳಾಗಿರ್ಬೋದು, ವಂಕಿ ಉಂಗುರಗಳಾಗಿರ್ಬೋದು, ಟೀಕಾ ಚೈನ್ಗಳು ಎಲ್ಲದೂ ಕೂಡ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಒಮ್ಮೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.